Tv7 News Karnataka ಕ್ಕೆ ಸ್ವಾಗತ. ನಾನು ನಿಮ್ಮ ರಂಜಿತಾ. ಮಳೆ ಅವಾಂತರಕ್ಕೆ ಕುಸಿದ ಮನೆ. ಕಳೆದ ಎರಡು ಮೂರು ದಿನಗಳಿಂದ ಸಂಜೆಯಾಗುತ್ತಲೇ ಸುರಿಯುತ್ತಿರುವ ಮಳೆಯಿಂದ ಚಿಂಚೋಳಿ ತಾಲೂಕಿನಲ್ಲಿರುವ ಲಿಂಗನಗರ ತಾಂಡಾದಲ್ಲಿ ಅನ್ಸುಬಾಯಿ ಎಂಬೂರಿಗೆ ಸೇರಿದ ಮನೆ ನೀರಿಗೆ ನೆನೆದು ಕುಸಿದು ಬಿದ್ದಿರುವ ಘಟನೆ ಒಂದು ನಡೆದಿದೆ. ಮನೆ ಕಳೆದುಕೊಂಡ ಮಹಿಳೆ ಹಾಗೂ ಕುಟುಂಬ ಕಂಗಾಲಾಗಿದೆ.
एक खाली खत्म बरोबर.
घाटा हुरे बेटा. मैं सारी तक भरा बेटा, ये सारी मैं से फूट गई मैं मैं सामान इतने वाले सामान इतने वाले ये बुरा गए सामान है. ब्याला सारी दिवड़ी वेगी, ब्याला फूट गई, दिवड़ी वेगी.